ತಿಳಿಯಲಿಯದು ಎಚ್ಚರಾಲಿಯದು, ತಿಳಿಯಲಿಯದು ಎಚ್ಚರಾಲಿಯದು. ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ ಲಿಂಗ ತಂದೆ, ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ ಲಿಂಗ ತಂದೆ, ಸುಳಿದೆಗೆದು ಬೆಳೆವೆನು, ಸುಳಿದೆಗೆದು ಬೆಳೆವೆನು. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಬೆಳೆವ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ, ಬೆಳೆವ ಭೂಮಿಯಲ್ಲಿ ಒಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲಿಯದು ಎಚ್ಚರಾಲಿಯದು, ತಿಳಿಯಲಿಯದು ಎಚ್ಚರಾಲಿಯದು, ತಿಳಿಯಲಿಯದು ಎಚ್ಚರಾಲಿಯದು. ಧನ್ಯವಾದಗಳು.
ಬೆಳೆಯ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಹದು ಎಂಬ ಬಸವಣ್ಣನವರ ಒಂದು ವಚನವನ್ನು ಇಂಪಾಗಿ ಒಂದು ಸುಶ್ರಾವ್ಯವಾಗಿ ಹಾಡಿ ಈ ಗೋಷ್ಠಿಗೆ ಒಂದು ದೈವಿ ಕಳೆಯನ್ನು ಹೆಚ್ಚಿಸಿದಂತಹ ಸಹೋದರಿ ಭಾಗ್ಯಶ್ರೀಯವರಿಗೆ ನಮ್ಮ ಈ ಗೋಷ್ಠಿಯ ಪರವಾಗಿ ಆತ್ಮೀಯವಾದಂತಹ ಧನ್ಯವಾದಗಳು. ಮುಂದಿನ ಘಟ್ಟ ಸ್ವಾಗತ ಘಟ್ಟ. ಮಕ್ಕಳಾಟ ಚಂದ ಬಾಲ್ಯದ ನೆನಪೇ ಅಂದ, ಮಕ್ಕಳಾಟ ಚಂದ ಬಾಲ್ಯದ ನೆನಪೇ ಅಂದ. ಹಗಲಿರುಳು ಎನ್ನದೆ ಆಡುವೆವು ಆಟ, ದೈಹಿಕವಾಗಿ ಸದೃಢವಾಗಿದ್ದೆವು ಆ ಬಾಲ್ಯದ ದಿನಗಳಲ್ಲಿ. ಹಗಲಿರುಳು ಎನ್ನದೆ ಆಡುವೆವು ಆಟ, ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿದ್ದೆವು ಆ ಬಾಲ್ಯದ ದಿನಗಳಲ್ಲಿ. ಬಾಲ್ಯ ಎಂದರೆ ನೆನಪಾಯಿತು ಅಕ್ಕ ಮಾದೇವಿಯ ವೇಷ ಹಾಗೂ ವೇಷ ತೊಟ್ಟು ಹಣೆಯಲ್ಲಿ ಶುದ್ಧ ವಿಭೂತಿ ಧರಿಸಿ ಅಂಗದಲ್ಲಿ ಅಂಗದ ಮೇಲೊಂದು ಲಿಂಗವ ತೊಟ್ಟು ಮೈತುಂಬ ಕೇಶರಾಶಿಯ ತೊಟ್ಟು ಸುಂದರ ಒಂದು ಕಳೆಯನ್ನು ಹೊಂದಿರುವಂತಹ ಅಕ್ಕ ಮಾದೇವಿ ಎಂದರೆ ಇದು ಇವಳೇನಾ ಅನ್ನುವಂತಹ ನಮ್ಮ ಬಾಲ್ಯದಲ್ಲಿ ಅಕ್ಕ ಮಾದೇವಿಯ ವೇಷದ ಒಂದು ಬಾಲ ನಟಿಯಾಗಿ ಚಿಲಿಪಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರ ನೀವು ಕಾಣಿರ ಎಂದು ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ ಎಂಬ ರುದ್ರಾಕ್ಷಿಯ ಮಾಲೆ ಹಿಡಿದು ಚಟಪಟವಾಗಿ ಅರಳು ಹುರಿ ಹುರಿದಂತೆ ಬಾಲಮಾದೇವಿಯಾಗಿ ಅದ್ಭುತ ಬಾಲ ನಟಿಯಾಗಿ ಅಭಿನೇತ್ರಿಯಾಗಿ ವಚನ ಹೇಳಿದ್ದು ಬೇರಾರೂ ಅಲ್ಲ, ಸ್ವಾಗತಗೈಯುತ್ತಿರುವ ಆತ್ಮೀಯ ಸಹೋದರಿ. ನೋಡಲು ಸುಂದರ, ಮಾತುಗಳು ಮುತ್ತಿನ ಹಂದರ, ಧೈರ್ಯದ ಒಂದು ಏನೇ ಬಂದರೂ ಸಿದ್ಧಳಾಗಿ ನಿಲ್ಲುವಂತಹ ಒಂದು ಧೈರ್ಯಗಾತಿ, ಛಲಗಾತಿ ಪ್ರೀತಿಯ ಸಹೋದರಿ ಈ ನಮ್ಮ ಗೋಷ್ಠಿಗೆ ಸರ್ವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿರುವ ಸ್ವಾಗತಿಸುತ್ತಿರುವುದು ನಮ್ಮೆಲ್ಲರ ಭಾಗ್ಯ. ಪ್ಲೀಸ್ ಸ್ವಾಗತಿಸಬೇಕು.
ಓಕೆ ಅಕ್ಕ. ಓಂ ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಾನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಶರಣು ಬಳಗಕ್ಕೆ ಶುಭ ಸಾಯಂಕಾಲದ ಸಂಧ್ಯಾ ನಮನಗಳು. ಇಂದು ಎಪ್ಪತ್ತೊಂದನೆಯ ಆನ್ಲೈನ್ ಉಪನ್ಯಾಸ ಗೋಷ್ಠಿ ಪರಮ ಪೂಜ್ಯರ ಶುಭಾಶೀರ್ವಾದದೊಂದಿಗೆ ಗೋಷ್ಠಿಯು ಎಪ್ಪತ್ತೊಂದು ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಶತಗೋಷ್ಠಿ ಸಮೀಪಿಸುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸುತ್ತಾ, ಇದಕ್ಕೆ ಕಾರಣೀಕರ್ತರಾದ ಮಾರ್ಗದ ಹಿರಿಯ ಮಾರ್ಗದರ್ಶಿ ಗುರುಬಳಗಕ್ಕೂ ಸದಾ ಜೋಡಿಯಾಗಿ ಗೋಷ್ಠಿಯನ್ನ ಸರಿಹೊಂದಿಸುತ್ತಾ ಗೋಷ್ಠಿಗೆ ಬಳಗವನ್ನ ಸೇರಿಸುತ್ತಾ ತಮ್ಮ ಪುಣ್ಯದ ಕಾರ್ಯದಲ್ಲಿ ನಮ್ಮನ್ನು ಪಾಲುದಾರರನ್ನಾಗಿಸಿದ್ದಕ್ಕೆ ಈರ್ವರು ಸಹೋದರಿಯರ ಸಹೋದರಿಯರ ಉಪಕಾರಕ್ಕೆ ನಮನಗಳನ್ನ ತಿಳಿಸುತ್ತಾ, ಇಂದು ನನಗೆ ಸ್ವಾಗತ ಕಾರ್ಯ ನೀಡಿದ್ದಕ್ಕಾಗಿ ಹರ್ಷ ವಂದನೆಗಳು. ಶಿವಾನುಭವ ಗೋಷ್ಠಿಯ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ವಹಿಸಿಕೊಂಡ ನನ್ನ ಪ್ರೀತಿಯ ಸಹೋದರಿ, ನನ್ನ ವೈಯಕ್ತಿಕ ಜೀವನಕ್ಕೆ ಉತ್ತಮ ಮಾರ್ಗದರ್ಶಿಯ ಮಾರ್ಗದರ್ಶಿಯಾಗಿರುವ ಹಿರಿಯಕ್ಕ, ಶಿವತತ್ವದಲ್ಲಿ ಹುಟ್ಟಿ ಗುರು ತತ್ವದಲ್ಲಿ ಬೆಳೆದ ಶರಣ ಸಂಸ್ಕೃತಿ ಸಂಸ್ಕಾರದ ಕುಟುಂಬದ ಮಗಳು ಶ್ರೀಮತಿ ಶಾಂತಮ್ಮ ಪಾಟೀಲ್ ಗುರು ಮಾತಾಜಿಯವರಿಗೆ ಶಿವಾನುಭವ ಗೋಷ್ಠಿಗೆ ಹಾಗೂ ವೈಯಕ್ತಿಕವಾಗಿ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಇಂದಿನ ಉಪಾನು ಶಿವಾನುಭವ ಗೋಷ್ಠಿಯ ಕೊನೆಯಲ್ಲಿ ಭಾಗವಹಿಸಿದವರೆಲ್ಲರ ಉಪಕಾರ ಸ್ಮರಿಸಿ ವಂದನೆ ಹೇಳುವವರು ವೇದಮೂರ್ತಿ ಶ್ರೀ ಶರಣಯ್ಯ ಮಠ್ ಗುರುಗಳು. ತಮ್ಮ ಜೀವನದ ನಡೆ ನುಡಿಗಳಲ್ಲಿ, ಆಚಾರ ವಿಚಾರಗಳಲ್ಲಿ, ತನು ಮನಗಳಲ್ಲಿ ಆ ಚಿತ್ತಶುದ್ಧಿ ಭಾವಶುದ್ಧಿ ಉಳ್ಳ ಅಪರೂಪದ ಮೇರು ವ್ಯಕ್ತಿತ್ವದ ಶರಣ ಸಂಸ್ಕೃತಿಯ ಗುರುಗಳು. ವಂದನಾರ್ಪಣೆಗೈಯುವ ವೇದಮೂರ್ತಿ ಮಠೂರುಗಳಿಗೆ, ಶಿವಾನುಭವ ಗೋಷ್ಠಿಯ ಹಿರಿಯರಿಗೆ ಗೌರವಪೂರ್ವಕ ಭಕ್ತಿಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಶಿರವೇ ಶ್ರೀ ಗಿರಿ ಮಲ್ಲಿಕಾರ್ಜುನ, ಶಿರವೇ ಸರೋವರ ಪಂಪ ಕ್ಷೇತ್ರವೇ ಕ್ಷೇತ್ರವು, ಶಿರವೇ ಕಂಚಿ ಕಾಳಹಸ್ತಿಯು, ಶಿವನೇ ಬ್ಯಾರುಂಟೆ, ಶಿವದೊಳಿಹುದು ಸಿರಿಯು ಸಂಪದ, ಶಿರದೋಳಭ್ಯುದಯ ಸು ಔದ ಸು ಸು ಅಮೃತ, ಶಿರವೇ ಶಿವಪುರ ಸಿಂಹಪೀಠ, ಬಲಿರೇ ರುದ್ರೇಶ. ಯೋಗಿ ವರ್ಯರು ನಮ್ಮ ಶಿರವನ್ನ ವಚನಕಾರರು ಶ್ರೀಗಿರಿ ಮಲ್ಲಿಕಾರ್ಜುನನಿಗೆ, ಸರೋವರ ಪಂಪಕ್ಷೇತ್ರಗಳಿಗೆ ಅಮೃತಕ್ಕೆ ಹೋಲಿಸಿರುತ್ತಾರೆ. ಇಂತಹ ಮನಶುದ್ಧಿ ಶಿರಶುದ್ಧಿ ಶಿವಾನುಭವ ಗೋಷ್ಠಿ ಶಿವಾನುಭವ ಗೋಷ್ಠಿಯಿಂದ ಸಾಧ್ಯ ಎಂದು ತಮ್ಮ ಅಮೂಲ್ಯ ಸಮಯವನ್ನ ಮೀಸಲಾಗಿಸಿ ಗೋಷ್ಠಿಯಲ್ಲಿ ಭಾಗ ಭಾಗವಹಿಸಿದ ಎಲ್ಲ ಶರಣು ತಂದೆ ತಾಯಿಯರಿಗೆ, ಗುರು ಹಿರಿಯರಿಗೆ, ಸಹೋದರ ಸಹೋದರಿಯರೆಲ್ಲರಿಗೂ, ಈ ಕಾರ್ಯಕ್ರಮದ ನಿರ್ವಾಹಕ ಸಹೋದರಿಯರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕ ಗೌರವಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಈ ಅವಕಾಶಕ್ಕಾಗಿ ವಂದನೆಗಳನ್ನ ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸ ಗೋಷ್ಠಿಗೆ ಅನುವು ಮಾಡಿಕೊಡುತ್ತೇನೆ. ಧನ್ಯವಾದಗಳು.
ಮನಸ್ಸು ಮೃದು, ಕಾಯ ಕರುಣಾಕರ, ಹೃದಯ ವೈಶಾಲ್ಯದ ಜ್ಞಾನ ಭಂಡಾರ, ಮಾತು ಮಾಣಿಕ್ಯ ಅನ್ ಹಾಗೆಯೇ ಒಂದು ವಾಕ್ಚಾತುರ್ಯ ಕೂಡ ವಿಶಿಷ್ಟ ಹಾಗೂ ವಿಶಿಷ್ಟ ವಾಕ್ಶೈಲಿಯಿಂದ ಸರ್ವರನ್ನು ಹೃದಯಪೂರ್ವಕವಾಗಿ ಸಾಹಿತ್ಯ ಸುಧೆಯನ್ನು ಬಳಸಿ ಎಲ್ಲರನ್ನ ಈ ಗೋಷ್ಠಿಗೆ ಸ್ವಾಗತಿಸಿದಂತಹ ಪ್ರೀತಿಯ ಸಹೋದರಿಗೆ ಆತ್ಮೀಯವಾದ ಒಂದು ವಂದನೆಗಳನ್ನು ಅರ್ಪಿಸುತ್ತೇನೆ. ಅಂತೆಯೇ ಕಾರ್ಯಕ್ರಮದ ಮಹತ್ವದ ಘಟ್ಟ ಹಾಗೂ ಎಲ್ಲ ಶ್ರೋತೃಮನಗಳು ಕಾಯುತ್ತಿರುವುದು ಉಪನ್ಯಾಸಕರ ಚಿಂತನೆಗಳು, ವಿಚಾರಗಳು. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರಣಕ್ಕೆ ಶೃಂಗಾರ ಪುರಾತನದ ಸಂಗೀತ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗಳಿಗೆ ಶೃಂಗಾರ ಸದ್ಭಕ್ತರ ನುಡಿಗಣನ ಅನುಕರಿಸುವುದು, ಕರಕ್ಕೆ ಶೃಂಗಾರ ಸತ್ಪಾತ್ರೆಗೆ ಇಹುದು, ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳ, ಇವಲ್ಲದ ಜೀವ ಭಾವನೆ ಬಾಳ್ವೆ ಏತಕ್ಕಯ್ಯ ಚನ್ನಮಲ್ಲಿಕಾರ್ಜುನ ಎಂಬ ಅಕ್ಕನ ವಚನವು ಒಬ್ಬ ಪರಿಪೂರ್ಣ ವ್ಯಕ್ತಿಯ ಸಾರ್ಥಕ ಜೀವನವನ್ನು ಪರಿಚಯಿಸುತ್ತದೆ. ಈ ಜಗತ್ತಿನಲ್ಲಿ ಅನೇಕ ಧರ್ಮಗಳು, ಆಚರಣೆಗಳು ಇವೆ. ಆದರೆ ಶರಣರ ನಡೆ ನುಡಿ ವಿಚಾರ ಅತ್ಯಂತ ಸರಳ ಮತ್ತು ಹಿಂದೆ ಅಥವಾ ಭೂತ, ಭವಿಷ್ಯತ್ತು, ವರ್ತಮಾನಕ್ಕೆ ಒಂದು ಶಾಶ್ವತವಾದ ಆಚರಿಸುವಂಥ ಒಂದು ಶ್ರೀಮಂತ ಬಡವರು ಅನುಕರಿಸುವಂಥ ಸರಳ ವಿಚಾರಧಾರೆಗಳಿವೆ. ಶರಣರು ಸಮಾ ಸಮಾಜದ ಓರೆಕೋರೆ ಮೂಢನಂಬಿಕೆಗಳನ್ನು ಖಂಡಿಸಿ ಸರಳ ಸಜ್ಜ ಸಜ್ಜನರಾಗಿ ಬದುಕುವ ಕಲೆಯನ್ನು ಕಲಿಸಿಕೊಟ್ಟಂಥವರು ನಮ್ಮ ಶರಣರು. ಸುಮಾರು ಹನ್ನೆರಡನೇ ಶತಮಾನದಿಂದ ಇಲ್ಲಿಯವರೆಗೂ ಒಂದು ಅವರ ಜ್ಞಾನದ ಬೆಳಕು ಜ್ಯೋತಿ ಹಾಗೆ ಇರಬೇಕಾದ್ರೆ ಅವರ ಶಕ್ತಿ ಸಾಮರ್ಥ್ಯ ಮೊದಲು ನಡೆದರು, ಆಮೇಲೆ ನುಡಿದರು, ಅನುಭವಗಳನ್ನು ಅನುಭವಗಳೇ ಅವರ ನುಡಿಗಳಾದವು ಅಂತ. ಅಂತಹ ಶರಣರ ಜೀವನ ದರ್ಶನ ನಾವೆಲ್ಲ ಈ ಕೇಳುವುದು, ಆಲಿಸುವುದು ನಮ್ಮ ಜೀವನ ಪಾವನವಾಗ್ತದೆ, ಸತ್ ನಮ್ಮ ಬದುಕು ಒಂದು ಸತ್ಪಾತ್ರಕ್ಕೆ ಸಲ್ತದ ಅನ್ನೋದಕ್ಕೆ ಈ ಶರಣರ ಜೀವನ ಒಂದು ಅರಗಳಿಗೆ ಕೇಳಿದರೆ ಸಾಕು, ನಮ್ಮ ಬದುಕು ಸುಂದರವಾಗ್ತದ ಅನ್ನುವಂತೆ ಈ ಶರಣರ ಜೀವನವನ್ನು ಒಂದು ಬಹಳ ವಿಚಾರವಂತರು ಅನು ಅನು ನುಡಿಯುವಂತೆ ನಡೆಯುವರು. ಸರಳವಾಗಿರುವಂಥ ನಮ್ಮ ಪ್ರೀತಿಯ ಗುರುಗಳು ಹಾಗೂ ಮಾರ್ಗದರ್ಶಿಗಳು ಆದ ನಮ್ಮ ಶ್ರೀ ಗಣೇಶ್ ಮಂಗಳೂರು ಸರ್ ಅವರಿಂದ ಕೇಳುವುದು, ಆಲಿಸುವ ಒಂದು ಅವಕಾಶ ಮಾಡಿಕೊಟ್ಟಂತಹ ಶ್ರೀಮತಿ ಅಂಬಿಕಾ ಗುರುಮಾತೆಯವರಿಗೂ ಕೂಡ ಈ ಗೋಷ್ಠಿಗೆ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಇದು ಎರಡನೇ ಸಾರಿ ಸರ್ ಬರ್ತಾ ಇರೋದು ನಮ್ಮ ಗೋಷ್ಠಿಗೆ. ಆದರೂ ಅವರಿಗೆ ಬರಬೇಕು, ನಮಗೂ ಅವ್ರಿಗೆ ಅವರ ಒಂದು ವಿಚಾರಧಾರೆಗಳನ್ನು ಕೇಳಬೇಕು ಎಂಬ ಎಂಬುವ ಹಂಬಲ ಇರ್ತದೆ. ಅದರ ಕೆಲಸದ ಒತ್ತಡ, ಪ್ರೌಢಶಾಲೆಯ ಒಂದು ಕೆಲಸಗಳನ್ನು ನಾವು ಅರ್ಥ ಮಾಡಿಕೊಂಡು ಸರ್ನ ಕೇಳಬೇಕಾದ್ರೆ ಹಂಚಲಿ ಸರ್ದು, ಮಂಗಳೂರು ಸರ್ದು ಕೇಳಬೇಕಾದ್ರೆ ಒಂದು ಭಯ, ಯಾಕಂದ್ರೆ ಅವ್ರದ್ದು ಒತ್ತಡನೇ ಹಾಗಿರುತ್ತದಲ್ಲ ಅಂತ. ಆದರೂ ಈ ಅವ ಅವಕಾಶ ಮಾಡಿಕೊಂಡು ಅವರ ಅಮೂಲ್ಯ ಸಮಯವನ್ನು ನಮ್ಮ ಈ ಗೋಷ್ಠಿಗೆ ಮುಡುಪಾಗಿ ನಮಗೆಲ್ಲ ಮನಸ್ಸಿಗೆ ತನು ಮನಕ್ಕೆ ಒಂದು ವಿಷಯ ವಿಚಾರಗಳನ್ನು ಉಣಬಡಿಸಲಕ್ಕ ಬಂದಿದ್ದಾರಲ್ಲ, ಅವರಿಗೆ ಕೂಡ ಈ ಗೋಷ್ಠಿಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ ಸರ್ ತಮ್ಮ ಚಿಂತನೆಗಳನ್ನು ಪ್ರಾರಂಭಿಸಬೇಕಂತ ಕೇಳ್ತಾ ಇದ್ದೀನಿ.
ಶ್ರೀ ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ನರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರವೇ ನಮಃ. ಎನ್ನ ಗುರುವನ್ನ ಹೃದಯ ಮಂದಿರದಲ್ಲಿ ನಮಿಸುತ್ತಾ ಶಿವಾನುಭವ ಗೋಷ್ಠಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು ಮಡಿಕೇಶ್ವರ ನಂದಿವೇರಿ ಮಠ ಇವರ ಪಾದಾರವಿಂದಗಳೇ ಕೊಡಮಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಶರಣ ಶರಣೆಯರಿಗೆ ನಾನು ಶರಣುಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು. ನಾನು ಆಯ್ಕೆ ಮಾಡಿಕೊಂಡಂತಹ ವಿಷಯ ಶರಣರ ಜೀವನ ದರ್ಶನ ಅಂತ ಹೇಳಿ. ಅದವು ಕೇಳಿದ ತಕ್ಷಣ ಅರ್ಥ ಆಗೋದಿಲ್ಲ, ವಿವರಣೆ ಮಾಡಿದ್ರೆ ಸ್ವಲ್ಪ ಅರ್ಥ ಅನಿಸ್ತದೆ. ಇದರ ಅರ್ಥ ಮೂಕಂ ಕರೋತಿ ವಾಚಾಲಂ ಅಂದ್ರೆ ಭಗವಂತನ ಕೃಪೆ ಆಯ್ತು ಅಂತಂದ್ರೆ ಮೂಕನಾದವನು ಕೂಡ ಮಾತನಾಡ್ತಾನೆ ಅಂತ. ಪಂಗುಂ ಲಂಗಯತೆ ಗಿರಿಂ, ಪಂಗುಂ ಅಂತಂದ್ರೆ ಹೆಳವ ಅಂತ, ಕುಂಟನು ಕೂಡ ಬೆಟ್ಟವನ್ನು ಹತ್ತಬಲ್ಲ. ನಿನ್ನ ಕೃಪಾ ದೃಷ್ಟಿ ಆಯ್ತು ಅಂತಂದ್ರೆ ಭಗವಂತ ಇದೆಲ್ಲ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಅದನ್ನೇ ನಮ್ಮ ಬಸವಣ್ಣನವರು ಬಹಳ ಸುಲಭವಾಗಿ ಹೇಳ್ತಾರೆ. ನೀನೊಲಿದರೆ ಕೊರಡು ಕುನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವು ಅಮೃತವಾವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು. ಹೀಗೆ ಬಹಳ ಸರಳವಾದಂತ ಅರ್ಥದಲ್ಲಿ ಬಸವಣ್ಣನವರು ಏನ್ ಮಾಡ್ತಾ ಹೋಗ್ತಾರೆ, ವಚನ ವಿಶ್ಲೇಷಣೆಯನ್ನ ಮಾಡ್ತಾ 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 ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುತ್ತಾ ತಿದ್ದುತ್ತಾ ಹೋಗ್ತಾರೆ. ಮುಖ್ಯವಾಗಿ ಶರಣರು ಪಾಲಿಸ್ತಕ್ಕಂಥದ್ದು ನಮಗೆ ಅತಿ ಮುಖ್ಯವಾಗಿ ಹೇಳ್ತಕ್ಕಂತಹ ಮೂರು ಆವರಣಗಳು, ಅಷ್ಟಾವರಣಗಳಲ್ಲಿ ಯಾವ್ದಪ್ಪ ಅಂತಂದ್ರೆ ಗುರು, ಲಿಂಗ ಮತ್ತು ಜಂಗಮದ ಬಗ್ಗೆ ಹೇಳ್ತಾರೆ. ಗುರು, ಲಿಂಗ, ಜಂಗಮ ಈ ಬಹಳ ಮುಖ್ಯವಾದಂತದ್ ಬಗ್ಗೆ ಹೇಳ್ತಾರೆ. ಗುರು ಅಂದ್ರೆ ಏನಪ್ಪಾ ಅಂತಂದ್ರೆ, ಗುರು ಅಂದರೆ ನಮ್ಮ ಅಂತರಂಗದ ಅರಿವು ಅಂತ ಅರ್ಥ. ಲಿಂಗ ಅಂತಂದ್ರೆ ಅದೊಂದು ಅನುಭವ, ನಮ್ಮ ಮನಸ್ಸಿಗೆ ಬರ್ತಕ್ಕಂಥ ಅದೊಂದು ಅನುಭವ, ಅದನ್ನು ಹೇಳ್ಕೊಳ್ಳಿಕ್ಕಾಗುದಿಲ್ಲ. ಅದೇ ತರ ಜಂಗಮ ಅಂತಂದ್ರೆ ಇದೊಂದು ಅನುಭವ. ಈ ಅರ್ಥದಲ್ಲಿ ನಾವು ಗುರು, ಲಿಂಗ, ಜಂಗಮವನ್ನ ವಚನದಲ್ಲಿ ನಾವು ಕಾಣ್ಬೋದು.
ಹಾಗಾಗಿ ಬಸವಣ್ಣರು ತಮ್ಮ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ತನುವ ಕೊಟ್ಟು ಗುರುವನೊಲಿಸಬೇಕು, ಮನವ ಕೊಟ್ಟು ಲಿಂಗವನೊಲಿಸಬೇಕು, ಧನವ ಕೊಟ್ಟು ಜಂಗಮವನೊಲಿಸಬೇಕು, ಈ ತ್ರಿವಿಧವ ಹೊರಗೂ ಮಾಡಿ ಹರೆಯ ಹೂಯಿಸಿ ಕುರುಹ ಪೂಜಿಸುವ ಗೊರವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇದರ ಅರ್ಥ ಗುರು, ಲಿಂಗ, ಜಂಗಮ ಇವು ಎಲ್ಲೂ ಇಲ್ಲ, ನಮ್ಮ ಒಳಗೆ ಅಡಗಿರತಕ್ಕಂತಹ ತತ್ವಗಳು ಅಂತ ಹೇಳಿ ಅತಿ ಸ್ಪಷ್ಟವಾಗಿ ಬಸವಣ್ಣನವರು ತಿಳಿಸ್ಕೊಡ್ತಾರೆ. ಗುರು ಅಂತಂದ್ರೆ ಏನು? ನನ್ನ ಅಂತರಂಗದ ಅರಿವು ಅಂತ. ಅದಕ್ಕಾಗಿ ನಾನೇನ್ ಮಾಡಬೇಕು? ಎನ್ನ ತನುವನ್ನ ದಾರಿ ಎರಿಬೇಕು. ಹಾಗಾಗಿ ತನು ಕೊಟ್ಟು ಗುರುವನ್ನೊಲಿಸಬೇಕು. ಹಾಗೆ ಲಿಂಗವೆಂದರೆ ಇದೊಂದು ಆಚಾರ, ನಡೆ ನುಡಿ ಅಂತ ಅರ್ಥ. ಹಾಗಾಗಿ ನಾವು ಏನ್ ಮಾಡ್ಬೇಕಂತಂದ್ರೆ ಮನವ ಕೊಟ್ಟು, ಅಂದ್ರೆ ಶುದ್ಧ ಮನಸ್ಸಿನಿಂದ ನಡೆದಾಗ ಮಾತ್ರ ನಮಗೆ ಒಂದು ಅನುಭವ ಆಗ್ತದೆ, ಒಂದು ಪ್ರಜ್ಞೆ ಬರ್ತದೆ, ಅದು ಲಿಂಗ ಅಂತ ಅರ್ಥ ಆಗ್ತದೆ. ಅದೇ ತರ ಜಂಗಮ ಅಂತಂತಂದ್ರೆ ಏನ್ ಮಾಡ್ಬೇಕು? ಇದೊಂದು ಅನುಭವ. ಜಂಗಮ ಅಂದ್ರೆ ನಮಗಾಗ್ತಕ್ಕಂಥ ಒಂದು ಅನುಭವ. ಇದನ್ನ ಧನವ ಕೊಟ್ಟು ಒಲಿಸಬೇಕಂತ ಅರ್ಥ. ಧನ ಅಂದ್ರೆ ಇಲ್ಲಿ ರೊಕ್ಕ ರೂಪಾಯಿ ಅಲ್ಲ, ನಮ್ಮ ಸಮಸ್ತ ಶಕ್ತಿಯನ್ನೆಲ್ಲ ಕೇಂದ್ರೀಕರಿಸಬೇಕು, ಸಮಸ್ತಿಗೆ ಸೇವೆಯನ್ನ ಸಲ್ಲಿಸಬೇಕು. ಆಗ ಆ ತೃಪ್ತಿಯಿಂದ ಉಂಟಾಗ್ತಕ್ಕಂಥ ಅನುಭೂತಿ ಇದೆಯಲ್ಲ, ಅದೇ ಜಂಗಮ ಅಂತ ಹೇಳಿ ಬಹಳ ಸರಳ ಅರ್ಥದಲ್ಲಿ ನಮ್ಮ ಬಸವಣ್ಣನವರು ತಮ್ಮ ವಚನದಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಶರಣರ ಮಹತ್ವವನ್ನ ತಿಳಿಸ್ಕೊಡ್ತಾರೆ. ಈ ಬಸವಣ್ಣನವರು ಅನುಭವ ಮಂಟಪವನ್ನ ಕಲ್ಯಾಣದಲ್ಲಿ ಕಟ್ತಾರೆ. ಅಲ್ಲಿ ಎಲ್ಲರೂ ಕೂಡ ಶರಣರು ಇರ್ತಾರೆ, ಕಾಯಕ ಶರಣರು ಅಂತ ಕರೀತಾರೆ. ಎಲ್ಲರೂ ಕೂಡ ಕಾಯಕವನ್ನ ನಂಬಿದಂತಹ ಶರಣರು. ಮಾದಾರ ಚೆನ್ನಯ್ಯನವರಾಗಿರ್ಬೋದು, ಮಾದಾರ ಧೂಳಯ್ಯ, ದೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಉರಿಲಿಂಗ ಪೆದ್ದಿ, ಈ ತರ ಅನೇಕ ಶರಣರು, ಅಕ್ಕ ಮಹಾದೇವಿ, ಬಹಳ ಆ ಅನೇಕ ಶರಣ ಶರಣಾರ್ಥಿಗಳು ಇರ್ತಾರೆ. ಸರಿಸುಮಾರು ಅಲ್ಲಿರ್ತಕ್ಕಂತಹದ್ದು ಏಳುನೂರ ಎಪ್ಪತ್ತು ಅಮರಗಣಗಳ ಅಂತ ಹೇಳ್ತಾರೆ. ಏಳ್ನೂರ ಎಪ್ಪತ್ತು ಶರಣ ಶರಣೆಯರು ಅನುಭವ ಮಂಟಪದಲ್ಲಿ ಇದ್ರಂತೆ. ಇವರ ನಿತ್ಯ ಕಾಯಕ ಏನಂತಂದ್ರೆ ಸಮಾಜದಲ್ಲಿರ್ತಕ್ಕಂತಹ ಅಂಕುಡೊಂಕುಗಳನ್ನ ತಿದ್ದುವುದು ಇವರ ಮೂಲ ಉದ್ದೇಶವಾಗಿತ್ತು. ಬಹಳ ಮುಖ್ಯವಾದಂತಹದ್ದು ಪ್ರತಿನಿತ್ಯ ಕಾಯಕವನ್ನ ಮಾಡೋದು, ದಾಸೋಹವನ್ನ ಮಾಡೋದು ಮತ್ತು ಪ್ರಸಾದವನ್ನ ಮಾಡೋದು. ಇವುಗಳನ್ನ ಮಾಡ್ತಾ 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 ಸಾಯಂಕಾಲ ಸಮಯದಲ್ಲಿ ಇವರು ಮಾಡ್ತಕ್ಕಂತಹ ಚರ್ಚೆಗಳ ವಚನ ರೂಪದಲ್ಲಿ ಇರ್ತಿದ್ವಲ್ಲ, ಹೇಗಿರ್ತಿದ್ವಪ್ಪ ಅಂತಂದ್ರೆ ಒಬ್ಬರ ವಚನಗಳು ಪ್ರಶ್ನೆಗಳಾದರೆ ಮತ್ತೊಬ್ಬರ ವಚನಗಳು ಅದಕ್ಕೆ ಉತ್ತರವೇನೋ ಎಂಬತಕ್ಕಂತೆ ಇರ್ತಾ ಇದ್ವು. ಆ ರೀತಿಯಲ್ಲಿ ತಮ್ಮ ಜ್ಞಾನವನ್ನ ಹೊರಗಸ್ತಾ ಇದ್ರು. ಸಮಾಜದ ಅಂಕು ಡೊಂಕುಗಳನ್ನ ತಮ್ಮ ವಚನಗಳಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಅವರು ವಿವರಿಸ್ತಾ ಇದ್ರು, ಸಮಾಜಕ್ಕೆ ತಿಳಿ ಹೇಳ್ತಾ ಇದ್ರು. ಈ ರೀತಿ ಇವರೆಲ್ಲ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ಬಸವಣ್ಣನವರು ಒಂದ್ ಕಡೆ ಹೇಳ್ತಾರೆ, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ.
ನಡೆಗೆ ತಕ್ಕ ನುಡಿಯ ಕಂಡೊಡೆ ಕೂಡಲ ಸಂಗಮ ದೇವನೊಳಗಿನ ನೊಳಗಿರ್ಪನಯ್ಯ ಅಂತ ಹೇಳ್ತಾರೆ. ಅಂದ್ರೆ ನನ್ನ ನಡಿನೇ ಒಂದ್ ರೀತಿ, ನನ್ನ ನುಡಿನೇ ಒಂದ್ ರೀತಿ. ಅಂದ್ರೆ ನುಡಿದಂತೆ ನಡಿಬೇಕು ಅಂತ ನಾವ್ ಹೇಳ್ತೀವಿ. ಆದ್ರೆ ಇವತ್ತಿನ ಸಮಾಜವನ್ನ ಪರಿಗಣಿಸಿದಾಗ ಎಲ್ಲೋ ಒಂದ್ ಕಡೆ ನಮಗ್ ಆತಂಕ ಆಗ್ತಾ ಇದೆ. ಯಾಕಂದ್ರೆ ನಾವು ಹೇಳೋದು ಒಂದು, ಮಾಡೋದು ಒಂದು. ಹೇಳೋದು ಆಚಾರ. ಅತ್ರಿ, ವಿಶ್ವಾಮಿತ್ರ, ಜಮದಗ್ನಿ, ಭಾರದ್ವಾಜ, ಗೌತಮ, ಹೀಗೆ ಏಳು ಜನ ಋಷಿಗಳು. ಇಂತಹ ಮಹಾನ್ ಋಷಿಗಳಂತಂದ್ರೆ ಇವರು ಬಹಳ ಅದ್ಭುತವಾದಂಥವ್ರು, ತ್ರಿಕಾಲ ಜ್ಞಾನಿಗಳಾದಂಥವ್ರು ಇವರು. ಒಂದು ದಿವಸ ಏನಾಗ್ತದಪ್ಪ ಅಂತಂದ್ರೆ, ವಿಶ್ವಾಮಿತ್ರ ಮತ್ತು ವಸಿಷ್ಠ ಋಷಿಗಳು ಒಬ್ಬರಿಗೊಬ್ಬರು ಮಹಾನ್ ಋಷಿಗಳು ಇವರು. ಈ ಸಂದರ್ಭದಲ್ಲಿ ಒಮ್ಮೆ ವಿಶ್ವಾಮಿತ್ರರು ಏನ್ ಮಾಡ್ತಾರೆ, ವಸಿಷ್ಠ ಋಷಿಗಳನ್ನ ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರನ್ನ ಪ್ರಮುಖ ಗುರುಗಳನ್ನಾಗಿ ಕೂರಿಸಿ ಒಂದು ಯಜ್ಞವನ್ನ ಮಾಡ್ತಾರೆ. ಯಜ್ಞವನ್ನ ಮಾಡಿದ ನಂತರ ವಸಿ ವಸಿಷ್ಠರಿಗೆ ಒಂದು ನೂರ ಒಂದು ಹಸುಗಳನ್ನ ದಾನ ಮಾಡ್ತಾರೆ. ವಸಿಷ್ಠರು ಹಸುಗಳನ್ನ ಸ್ವೀಕರಿಸ್ಕೊಂಡು ಹೋಗ್ತಾರೆ. ಹೋದ್ಮೇಲೆ ಅವರಿಗೆ ಒಂದು ವಿಚಾರ ಹೊಳಿತು. ನಾನೇನೋ ಹೋದೆ, ವಿಶ್ವಾಮಿತ್ರ ಋಷಿಗಳು ನನ್ನನ್ನ ಬಹಳ ಗೌರವದಿಂದ ಕಂಡ್ರು, ದಾನವನ್ನ ಮಾಡಿದ್ರು, ಮತ್ತೆ ಇದರ ಋಣವನ್ನ ನಾನು ತೀರಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದಾಗ ಅವರು ಕೂಡ ವಿಶ್ವಾಮಿತ್ರ ಋಷಿಗಳನ್ನ ಕರೀತಾರೆ. ಕರೆಯಿಸಿ ಒಂದು ಯಜ್ಞವನ್ನ ಮಾಡ್ತಾರೆ. ಇವರನ್ನ ಮುಖ್ಯ ಗುರುಗಳಾಗಿ ಕೂರ್ಸಿರ್ತಾರೆ. ಯಜ್ಞ ಯಾಗಾದಿಗಳೆಲ್ಲ ಮುಗಿದ ಮೇಲೆ ವಸಿಷ್ಠ ಋಷಿಗಳು ವಿಶ್ವಾಮಿತ್ರನಿಗೆ ಕೈ ಮುಗಿದು ಹೇಳ್ತಾರೆ, ನೋಡಪ್ಪ, ನಿನ್ನಷ್ಟು ಶ್ರೀಮಂತ ನಾನಲ್ಲ, ನಿನ್ನಷ್ಟು ಅನುಕೂಲ ಸಿಂಧು ನಾನಲ್ಲ, ಹಾಗಾಗಿ ನಾನು ನಿನಗೇನಾದ್ರು ಕೊಡ್ಬೇಕು ಅಂತಂದ್ರ ನಾನು ಮಾಡಿದಂತಹ ಸತ್ಸಂಗದ ಫಲದ ಒಂದು ನಾಲ್ಕಾಂಶ ಭಾಗ ನೀನು ಕೊಡ್ತೀನಪ್ಪ ಅಂತ ಹೇಳ್ತಾರೆ. ವಿಶ್ವಾಮಿತ್ರ ಋಷಿಗಳಿಗೆ ಬಹಳ ಸಿಟ್ಟು ಬಂದ್ಬಿಡ್ತೈತಿ. ಸತ್ಸಂಗದ ಫಲ ಅದು ಏನ್ ಮಾಡ್ಲಿ ತಗೊಂಡು, ಅದು ರೊಕ್ಕ ಅಲ್ಲ ರೂಪಾಯಿ ಅಲ್ಲ, ನಾನು ಅವಮಾನ ಮಾಡಕ್ ಕರೆದಿ ಏನೋ ಅಂತೇಳಿ ಸಿಟ್ಟಿಗೆ ಎದ್ದು ಬಿಡ್ತಾರೆ. ಅಷ್ಟೇ ಸಮಾಧಾನ ಚಿತ್ತದಿಂದ ವಸಿಷ್ಠ ಋಷಿಗಳು ಏನ್ ಮಾಡ್ತಾರೆ, ಇಲ್ಲ ಸತ್ಸಂಗದ ಫಲ ಬಹಳ ಇದೆಯಪ್ಪ, ಬೇಕಾದ್ರೆ ಇದನ್ನ ತಿಳ್ಕೋಬೇಕು ಅಂತಂದ್ರೆ ಜಗತ್ನ್ಯಾಗ ಮೂರ್ ಜನ ಅದಾರ, ಅವರನ್ನ ಕರೆಸು, ಅವ್ರು ಹೇಳ್ತಾರ ಅಂತ. ಯಾರವರು? ಮೊದಲನೇದಾಗಿ ಸೂರ್ಯ, ಎರಡನೇದಾಗಿ ಅಗಸ್ತ್ಯ ಋಷಿಗಳು, ಮೂರನೇದಾಗಿ ಪಾತಾಳದಲ್ಲಿರ್ತಕ್ಕಂಥ ನಾಗೇಂದ್ರ, ಶೇಷನಾಗ ಅಂತ ಕರೀತಾರೆ. ಈ ಮೂರನ್ನ ಕರ್ಕೊಂಬ, ಅವರು ಸತ್ಸಂಗದ ಫಲ ಏನು ಅಂತ ಹೇಳ್ತಾರೆ ಅಂತ ಹೇಳಿ ವಸಿಷ್ಠ ಋಷಿಗಳು ವಿಶ್ವಾಮಿತ್ರಿಗೆ ಹೇಳ್ತಾರೆ. ವಿಶ್ವಾಮಿತ್ರ ಋಷಿ ಸೂರ್ಯನ ಹತ್ರ ಹೋಗ್ತಾರೆ.
ಸೂರ್ಯನ ಹತ್ರ ಹೋಗಿ ಹಿಂಗ ವಸಿಷ್ಠ ಋಷಿಗಳು ಕಳಿಸಿದಾರ, ನೀನು ಸತ್ಸಂಗದ ಫಲ ಹೇಳ್ತಿ ಅಂತಲ್ಲಪ್ಪ ಬಾ ಅಂತ ಹೇಳಿ ಕರೀತಾರ. ಸೂರ್ಯದೇವ ಹೇಳ್ತಾನೆ, ನನ್ಗೇನು ಬರಾಕೇನ್ ಅಡ್ಡಿಲ್ಲಪ್ಪ, ನಾನು ಜಗತ್ತನ್ನ ಬೆಳಗ್ತಾ ಇದ್ದೀನಿ, ನನ್ನ ಬೆಳಕಿನಿಂದ ಬೆಳಕಿನ ಆಧಾರದಿಂದ ಜೀವ ಜಂತುಗಳೆಲ್ಲ ತಮ್ಮ ದಿನನಿತ್ಯದ ಕಾಯಕವನ್ನು ಮಾಡ್ತಾ ಇದ್ದಾವೆ, ಚಟುವಟಿಕೆಯನ್ನು ಮಾಡ್ತಾ ಇದ್ದಾವೆ, ಜೀವಿಸ್ತಾ ಇದ್ದಾವೆ. ನನ್ನಷ್ಟೇ ಸಮರ್ಥರಾದಂತ ಒಬ್ಬ ವ್ಯಕ್ತಿಯನ್ನ ಅಥವಾ ನನ್ನಷ್ಟೇ ಸಮರ್ಥವಾದ ಪ್ರಕಾಶವನ್ನು ಕೊಡುವಂತ ಒಂದು ವಸ್ತುವನ್ನ ಇಲ್ಲಿ ಇಡು, ನಾ ಬರ್ತೀನಿ, ನನ್ನೇನ್ ಅಭ್ಯಂತರ ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ವಿಶ್ವಾಮಿತ್ರ ಋಷಿಗಳಿಗೆ ಸ್ವಲ್ಪ ಆಗ್ತದೆ, ಇರ್ಲಿ ಅಗಸ್ತ್ಯ ಋಷಿಗಳನ್ನಾರು ಕರ್ಕೊಂಡು ಹೋದ್ರಾತು ಅಂತ ಹೇಳಿ ಅಗಸ್ತ್ಯ ಋಷಿಗಳ ಹತ್ರ ಬರ್ತಾರೆ. ಅವರು ಒಂದು ವಿಂಧ್ಯ ಪರ್ವತದ ಮೇಲೆ ತಪಸ್ಸು ಕೂತಿರ್ತಾರೆ. ಆ ವಿಂಧ್ಯ ಪರ್ವತ ಬಹಳ ಬೆಳೀತಾ ಇರ್ತದೆ, ಅದು ಅಗಸ್ತ್ಯ ಋಷಿಗಳ ಭಾರಕ್ಕೆ ತಟಸ್ಥವಾಗಿರ್ತದೆ. ವಿಶ್ವಾಮಿತ್ರ ಋಷಿಗಳು ಹೋಗಿ ಅಲ್ಲಿ ಹೇಳ್ತಾರ, ಹಿಂಗ ನೀ ಬರ್ಬೇಕಪ್ಪ ವಸಿಷ್ಠ ಋಷಿಗಳು ಹೇಳಿದಾರ, ನಮಗ್ ಸತ್ಸಂಗದ ಫಲ ಹೇಳ್ತೀರಂತಲ್ಲ ಬರ್ರಿ, ನಾನೇನೋ ಬರಕ್ ತಯಾರಿದೀನಿ, ಆದ್ರೆ ಇದು ಪರ್ವತ ಬೆಳೆಯಾಕತ್ತೈತಲ್ಲ, ನನ್ನಷ್ಟೇ ಸಮನಾದ ಭಾರವನ್ನು ಹೊಂದಿರುವ ಯಾವ್ದಾದ್ರು ಒಂದು ವಸ್ತುವನ್ನ ಅಥವಾ ವ್ಯಕ್ತಿಯನ್ನ ಇಲ್ಲಿ ಕುಂದ್ರಸು, ನಾ ಬರ್ತೀನಿ ಅಂತಾರ. ವಿಶ್ವಾಮಿತ್ರ ಋಷಿಗಳಿಗೆ ಸ್ವಲ್ಪ ಸಿಟ್ಟು ಬಂದ್ಬಿಡ್ತದೆ. ಆ ನೀವೆಲ್ಲ ಒಂದೇ ಅದೀರಿ, ಮಾತಾಡ್ಕೊಂಡಿರಿ ಅಂತಕ್ಕಂಥ ಮೊದಲೇ ಕೋಪಿಷ್ಟ ವಿಶ್ವಾಮಿತ್ರ ಋಷಿ. ಇರ್ಲಿ, ಮೂರನೇ ಅವನ್ ಕರ್ಕೊಂಡು ಹೋದ್ರಾತು ಅಂತ ಹೇಳಿ ಪಾತಾಳ ಲೋಕಕ್ಕೆ ಹೋಗ್ತಾರೆ. ಶೇಷನಾಗನನ್ನ ಕೇಳ್ತಾರೆ, ಅವರು ಅದೇ ಉತ್ತರ ಕೊಡ್ತಾರ. ಈ ಭೂಮಿಯನ್ನ ಎತ್ಕೊಂಡು ನಿಂತಿದ್ದೀನಪ್ಪ ನಾನು, ಅದನ್ನ ಎತ್ತುಕೊಂಡು ನೀಡುವಂತ ಸಮರ್ಥ ವ್ಯಕ್ತಿಯನ್ನ ಬೇಕಾದ್ರೆ ನೀ ಏನ್ ಮಾಡು, ಕಳಸು, ನಾನ್ ಬರ್ತೀನಿ ಅಂತಾರೆ. ಬಹಳ ಕೋಪದಿಂದ ವಸಿಷ್ಠರ ಕಡೆ ಬರ್ತಾರೆ. ನೀವೇನ್ ನಾಟಕ ಮಾಡಕತ್ತೀರಾ, ನನಗೆ ಅವಮಾನ ಮಾಡಕತ್ತೀರಾ ಅಂತ ಹೇಳಿ ಜೋರಾಗಿ ಬಾಯಿ ಮಾಡ್ತಾರ. ಆಗ ವಸಿಷ್ಠ ಋಷಿಗಳ ಸಮಾಧಾನದಿಂದ, ಇಲ್ಲ ನಾನೇ ಕರ್ಕೊಂಡ್ ಬರ್ತೀನಪ್ಪ, ನೀ ಕೂಡು ಅಂತ ಹೇಳಿ ಅವರು ಕೂರಿಸ್ತಾರೆ ಆಶ್ರಮದಲ್ಲಿ. ಹೋಗ್ತಾರೆ ವಸಿಷ್ಠ ಋಷಿಗಳು. ಸೂರ್ಯದೇವನಿಗೆ ಭಿನ್ನಹ ಮಾಡ್ಕೋತಾರೆ. ಆಗ ಸೂರ್ಯದೇವ ವಿಶ್ವಾಮಿತ್ರಿಗೆ ಹೇಳಿದ ಮಾತನ್ನೇ ಹೇಳಿದಾಗ ಆಗ ಏನ್ ಮಾಡ್ತಾರೆ, ತಮ್ಮ ಕೊರಳಲ್ಲಿರ್ತಕ್ಕಂತಹ ರುದ್ರಾಕ್ಷಿ ಹಾರವನ್ನ, ಮಣಿಹಾರವನ್ನ ಅಲ್ಲಿ ಇಡ್ತಾರ. ಹೇಗೆ ಒಂದು ಸಂಕಲ್ಪ ಮಾಡ್ತಾರ, ನನ್ನ ಸತ್ಸಂಗ ನಿಜವಾಗಿದ್ದರೆ ಸೂರ್ಯನಷ್ಟೇ ಪ್ರಕಾಶವಾಗಿ ಮಣಿ ಹೊಳಿಲಿ ಅಂತಾರ. ಆ ಜಾಗದಾಗಿಟ್ಟಾಗ ಸೂರ್ಯನಷ್ಟೇ ಪ್ರಕಾರವಾದಂತಹ ಬೆಳಕನ್ನ ಆ ಮಣಿ ಕೊಡ್ತದೆ. ಸೂರ್ಯದೇವನನ್ನು ಕರ್ಕೊಂಡ್ ಬರ್ತಾರೆ. ಎರಡನೇದಾಗಿ ಅಗಸ್ತ್ಯ ಋಷಿಗಳ ಹತ್ರ ಹೋಗ್ತಾರೆ. ಅವರು ಅದೇ ಮಾತು ಹೇಳಿದಾಗ ತಮ್ಮನ ಕಮಂಡಲವನ್ನ ಆ ಪರ್ವತದ ಮೇಲೆ ಇಡ್ತಾರೆ. ಕಮಂಡಲವು ಅಗಸ್ತ್ಯ ಋಷಿಗಳ ಭಾರಕ್ಕೆ ಸಮನಾಗಿ ಏನ್ ಮಾಡ್ತದೆ ಅಂತಂದ್ರೆ ಆ ಪರ್ವತವನ್ನು ಹಿಡಿದಿಟ್ಕೊಳ್ತದೆ. ಮೂರನೇದಾಗಿ ಆದಿಶೇಷನ ಹತ್ರ ಬರ್ತಾರೆ. ಆವಾಗ ತಮ್ಮ ಮಂತ್ರದಂಡ ಏನು ತಪದಂಡ ಇರ್ತದಲ್ಲ, ತಪದಂಡವನ್ನ ನಿಲ್ಲಿಸ್ತಾರೆ, ಭೂಮಿಯನ್ನು ಹೊತ್ಕೊಂಡು ನಿಲ್ತದೆ. ಮೂರು ಜನರನ್ನ ಕರ್ಕೊಂಡ್ ಬರ್ತಾನೆ. ಆಗ ವಿಶ್ವಾಮಿತ್ರ ಋಷಿಗಳಿಗೆ ಅರಿವಾಗಿಬಿಡ್ತದೆ.
ನಿಜ ಅಪ್ಪ, ನೀನ್ ಹೇಳಿದ್ದು ನಿಜ, ನೀನ್ ಇವ್ರನ್ನ ಕರ್ಕೊಂಡ್ ಬಂದಿ ಅಂದ್ರೆ ನನಗೆ ಅರ್ಥ ಆಯ್ತು. ಸತ್ಸಂಗದ ಫಲ ಇಷ್ಟಿದೆ ಅಂದ್ರೆ ಅಸಾಧ್ಯವಾದದನ್ನು ಸಾಧ್ಯ ಮಾಡುವಂತ ಶಕ್ತಿ ಸತ್ಸಂಗಕ್ಕಿದೆ ಅಂತಂದ್ರೆ ಯಾವ ರೊಕ್ಕ ರೂಪಾಯಿಗಳು ಇದಕ್ಕೆ ಸಮ ಅಲ್ಲ ಅಂತ ಹೇಳಿ ಆಗ ಅವರು ಅವರನ್ನ ಹರಿಸ್ತಾರೆ, ಖುಷಿಯಿಂದ ಆ ಸತ್ಸಂಗದ ಫಲವನ್ನು ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ಬಂಧುಗಳೇ, ಇಲ್ಲಿ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಕಥೆಯದು, ನಾವ್ ಯಾವತ್ತು ಸತ್ಸಂಗವನ್ನು ಮಾಡಬೇಕು, ಶರಣ ಸಂಘವನ್ನ ಮಾಡಬೇಕು, ಸದ್ವಿಚಾರಗಳನ್ನ ಮಾಡಬೇಕು, ಸದ್ವಿಚಾರಗಳನ್ನ ಕೇಳಬೇಕು. ಆ ಒಂದು ಪ್ರಯತ್ನ ಪ್ರತಿ ವಾರವೂ ಕೂಡ ಈ ಒಂದು ಶಿವಾನುಭವ ಗೋಷ್ಠಿಯಲ್ಲಿ ನಡೀತಾ ಇದೆ. ಎಪ್ಪತ್ತ ಒಂದನೇ ಸಂಚಿಕೆ, ಎಪ್ಪತ್ತೊಂದನೇ ಉಪನ್ಯಾಸ ಬಹಳ ನಿಜಕ್ಕೂ ಬಹಳ ಸಂತೋಷ ಅನಿಸ್ತದೆ. ಈ ರೀತಿ ನಾವು ಶರಣರ ಅನುಭವದ ನುಡಿಗಳನ್ನ ಕೇಳುವಂತ ಒಂದು ಭಾಗ್ಯ ಇದರಿಂದ ದೊರೀತಾ ಇದೆ ಅಂತ ಅನಿಸ್ತಾ ಇದೆ. ಹಾಗೆ ಆ ಬಸವಣ್ಣ ಬಸವ ಪುರಾಣದಲ್ಲಿ ಬಸವ ಪುರಾಣದಲ್ಲಿ ಬಸವಣ್ಣನವರ ಮಹಿಮೆಯ ಕುರಿತು ಒಂದಷ್ಟು ದೃಷ್ಟಾಂತಗಳು ಬರ್ತವೆ, ತಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು. ಯಾಕಂತಂದ್ರೆ ಶರಣರ ಜೀವನ ದರ್ಶನ ಅಂತಂದ್ರೆ ಇದೇ ಅವ್ರು ಮಾಡ್ತಕ್ಕಂತಹ ಕಾಯಕ, ಅವ್ರು ಮಾಡ್ತಕ್ಕಂತಹ ಪವಾಡಗಳು, ಅವ್ರು ಮಾಡ್ತಕ್ಕಂತಹ ಆ ಒಂದು ಭಕ್ತಿ, ಇದು ನಮಗೆ ಮುಖ್ಯವಾಗಿ ಬೇಕಾಗಿದೆ. ಏನಾಗ್ತದೆ, ಬಸವಣ್ಣನವರ ಒಂದು ಮಹಿಮೆಯನ್ನ ನಾವು ತಿಳ್ಕೋಬೇಕಾದ್ರೆ ಆ ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣನವರು ಮಂತ್ರಿ ಆಗಿರ್ತಾರೆ. ಅಲ್ಲಿ ಇನ್ನೊಬ್ಬ ಮಂತ್ರಿ ಇರ್ತಾನೆ, ಕೊಂಡಿ ಮಂಚಣ್ಣ ಅಂತ ಹೆಸರು ಕೇಳಿರ್ತಾವೆಲ್ಲ, ಗೊತ್ತಿದೆ ಕಥೆಗಳು, ಆದ್ರೂ ಮತ್ತೊಮ್ಮೆ ನೆನಪು ಮಾಡುವಂತ ಒಂದು ಪ್ರಯತ್ನ. ಆ ಕೊಂಡಿ ಮಂಚಣ್ಣನಿಗೆ ಬಸವಣ್ಣನವ್ರ ಕಂಡ್ರೆ ಆಗೋದಿಲ್ಲ. ಏನಾದ್ರೂ ಮಾಡಿ ಅವರನ್ನ ಒಟ್ಟ ಆ ಹಿರಿಯರನ್ನಾಗಿ ಮಾಡ್ಬೇಕು, ಅವರನ್ನ ಸಣ್ಣವರನ್ನಾಗಿ ಮಾಡ್ಬೇಕು ಜನರ ದೃಷ್ಟಿಯಲ್ಲಿ ಅಂತ ಹೇಳಿ ಹಪಹಪಿಸ್ತಾ ಇರ್ತಾನೆ. ಆದ್ರೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಸವಣ್ಣನವರ ಒಂದು ಉದಾತ್ತತೆ ಏನಪ್ಪಾ ಅಂತಂದ್ರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಮನ ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹಾಗಾಗಿ ಜ್ಞಾನಿಗಳು ಯಾವತ್ತೂ ಕೂಡ ಮಾತನಾಡೋದಿಲ್ಲ, ಅವರ ಜ್ಞಾನ ಮಾತಾಡ್ತದೆ, ಅವರ ಭಕ್ತಿ ಮಾತಾಡ್ತದೆ, ಅದು ಜಗಕ್ಕೆ ಬೆಳಕಾಗಿ ತೋರ್ತದೆ. ಒಮ್ಮೆ ಏನಾಗ್ತದೆ ಅಂತಂದ್ರೆ, ಆ ಬಿಜ್ಜಳನ ಆಸ್ಥಾನದಲ್ಲಿ ಅಂದ್ರೆ ಕಲ್ಯಾಣದಲ್ಲಿ, ಬಸವ ಕಲ್ಯಾಣದಲ್ಲಿ ಒಬ್ಬ ಶರಣ ಏನೋ ಭಗವಂತನಿಗೆ ಬೇಡ್ಕೊಂಡಿರ್ತಾನೆ, ಆ ಕೆಲಸ ನೆರವೇರುತ್ತಾ ಅವನು ಬಹಳ ಖುಷಿಯಿಂದ ಏನು ಮಾಡ್ತಾನೆ, ಒಂದು ನೂರ ಒಂದು ಕೊಡ ಹಾಲನ್ನ ಅಭಿಷೇಕ ಮಾಡ್ಬೇಕು ಅಂತೇಳಿ ಅಲ್ಲಿದ್ದಂತಹ ಆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಆ ಅಭಿಷೇಕ ಮಾಡ್ತಾ ಇರ್ತಾನೆ. ಅಭಿಷೇಕ ಮಾಡ್ತಾ ಇರ್ಬೇಕಾದ್ರೆ ಅದೆಲ್ಲ ಹರಿದು ಬಂದು ರಸ್ತೆಯಲ್ಲಿ ನಿಂತುಕೊಳ್ಳುತ್ತೆ, ರಸ್ತೆ ಎಲ್ಲ ಕೆಸರಾಗ್ತದೆ. ಆ ಸಂದರ್ಭದಲ್ಲಿ ಒಬ್ಬ ಶಿವಭಕ್ತೆ, ಬಸವಣ್ಣನ ಭಕ್ತೆ, ಆಕೆ ಹಾಲಿನ ಕೊಡವನ್ನ ತಲೆ ಮೇಲೆ ಇಟ್ಟುಕೊಂಡು ಹೋಗ್ತಿರ್ತಾಳ. ಹೋಗ್ಬೇಕಾದ್ರೆ ಸ್ವಲ್ಪ ಕಾಲು ಜಾರುತ್ತ, ಎಲ್ಲಿ ಕೊಡ ಬಿದ್ದು ಒಡೆದು ಹೋಗುತ್ತೋ, ಹಾಲು ಚೆಲ್ ಬಿಡುತ್ತೋ ಅಂತೇಳಿ ಬಸವ ಕಾಪಾಡು ಅಂತೇಳಿ ಜೋರಾಗಿ ಚೀರ್ಕೋತಾಳ. ಆಗ ಸಭೆಯಲ್ಲಿದ್ದಂತಹ ಬಸವಣ್ಣ, ಸಭೆ ನಡೀತಿರ್ತದಲ್ಲಿ ಸಭೆಯಲ್ಲಿದ್ದಂತಹ ಬಸವಣ್ಣ ಎರಡೂ ಕೈ ಮೇಲೆ ಎತ್ತಿ, ಚಿಂತೆ ಮಾಡಬೇಡ ತಾಯಿ, ನಾನಿದ್ದೀನಿ ಅಂತ ಹೇಳ್ತಾನೆ.
ಎಲ್ಲರಿಗೂ ಆಶ್ಚರ್ಯ ಸಭೆಯಲ್ಲಿದ್ದವರಿಗೆ, ಏನ್ ಬಸವಣ್ಣಿಗೆ ಏನಾರು ಹುಚ್ಚಿಗೆ ಸಿಡಿತೋ ಏನಪ್ಪ, ಬರೇ ಭಕ್ತಿ ಭಕ್ತಿ ಅಂತಾನ, ಏನಾಗೈತಿ ಇವಂಗ, ಎರಡು ಕೈ ಮ್ಯಾಲೆ ಎತ್ತಿ ನಾ ಅದೀನಿ ಅಂತಾನ, ಇಲ್ಲಿ ಯಾರು ಇವನ್ ಏನು ಕೇಳಿಲ್ಲ ಅಂತ ಹೇಳಿ ಅಂದಾಗ ಇದೇ ಸೂಕ್ತ ಸಮಯ ಅಂತ ತಿಳ್ಕೊಂಡು ಕೊಂಡಿ ಮಂಚನ ಏನ್ ಮಾಡ್ತಾನೆ, ರಾಜರಿಗೆ ಪಿಟಿಂಗ್ ಇಟ್ಬಿಡ್ತಾನೆ. ನೋಡ್ರಿ ಮಹಾರಾಜರೇ, ಹೆಂಗ ನಾಟಕ ಮಾಡಾಕತ್ತ ನೀವ, ಭಕ್ತನಂತ ಭಕ್ತ ಅಂತ ಹೇಳಿ ಸ್ವಲ್ಪ ಅಸಹ್ಯ ಮಾಡ್ತಾನ. ಆಗ ರಾಜರಿಗೆ ಕೇಳ್ತಾರೆ, ಮಹಾರಾಜರು ಬಸವಣ್ಣನ ಬಗ್ಗೆ ಗೊತ್ತಿರ್ತದ ಅವರಿಗೆ, ಹಾಗಾಗಿ ಕೂಡ ಮತ್ತೆ ಅವರ ಸಂಶಯ ನಿವಾರಣೆ ಮಾಡ್ಬೇಕಲ್ಲ. ಏಕ ಏಕ ಬಸವಣ್ಣ ಯಾಕೆ ಕೈ ಎತ್ತಿದ್ಯಲ್ಲಪ್ಪ ಅಂತಂದ್ರೆ, ಇಲ್ಲ ನನ್ನ ಒಬ್ಬ ಭಕ್ತ ಹಿಂಗಾಗಿದ್ದಾಳ, ಕಾಲ್ ಜಾರಿದಾಳ, ಆ ಕೊಡ ಏನಪ್ಪಾ ಅಂತಂದ್ರೆ ಬೀಳುತ್ತ ಹೊಡಿತಂದು ಅದಕ್ಕೆ ನಾ ಎತ್ತಿಡ್ಕೊಂಡಿನಿ ಅಂತ. ಮಹಾರಾಜರಿಗೂ ಆಶ್ಚರ್ಯ ಆಗ್ತದ. ಸರಿ, ಸೈನಿಕರನ್ನ ಕಳಿಸ್ತಾನೆ, ನೋಡಪ್ಪ ಸತ್ಯನೋ ಸುಳ್ಳು ನೋಡು ಅಂತೇಳಿ ಕರ್ಕೊಂಡು ಹೋಗಿ ಅಲ್ಲಿ ತೋರಿಸ್ತಾ ನೋಡಿ ಬಂದಾಗ ಆ ಹೆಣ್ಮಗಳು ಅಲ್ಲೇ ಇರ್ತಾಳ. ಆಶ್ಚರ್ಯ ಅಂತಂದ್ರೆ ಆಕಿ ಬಿದ್ದಿರ್ತಾಳ, ಕೊಡ ಅಂತ ನಿಂತಿರ್ತದ. ಇದು ಬಸವಣ್ಣನವರ ಭಕ್ತಿ, ಬಸವಣ್ಣನವರ ಪವಾಡ ಅಂತ ನಾವ್ ಅನ್ಕೋತೀವಿ, ಆದ್ರೆ ಅದು ಅವರ ಭಕ್ತಿಯ ಶಕ್ತಿ. ಅದು ಕರ್ಕೊಂಡ್ ಬರ್ತಾರ ಎಮ್ಮನ್ನ. ಕರ್ಕೊಂಡ್ ಬಂದಾಗ ಮಹಾರಾಜರು ಕೇಳ್ತಾರೆ, ಏನವ ಏನಾಯ್ತು ಅಂದಾಗ, ಇಲ್ಲ ಮಹಾಪ್ರಭುಗಳೇ, ನಾ ಹಿಂಗ್ ಹೊಂಟಿದ್ದೆ, ಕಾಲ್ ಜಾರ್ತು, ನನ್ನ ಅತ್ತೆ ಬೈತಾಳೆ ಅಂತ ಹೇಳಿ ನಾ ಬಸವ ನನ್ ಕಾಪಾಡು ಅಂತ ಕೇಳ್ಕೊಂಡೆ, ಹಾಗಾಗಿ ಮಡಿಕೆ ಏನಾತಪ್ಪ ಅಂತಂದ್ರೆ ಅಂತರ್ಲೆ ನಿಂತ್ರಿ ಅಂದಾಗ ಕೊಂಡಿ ಮಂಚಿನ ಮಕ ಸಣ್ಣದಾಗಿರ್ತದೆ. ಆದ್ರೆ ಇವನನ್ನ ಬಿಡಬಾರದು, ಬಸವಣ್ಣನ ಹೆಂಗಾರ ಮಾಡಿ ಸಿಗಿಸ್ಬೇಕು ಅಂತ ಹೇಳಿ ಬಹಳ ಯೋಚನೆ ಮಾಡ್ತಾನ. ಯೋಚನೆ ಮಾಡಿ ಒಂದ್ ದಿವ್ಸ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಅವರು ಬಸವಣ್ಣನವರು ಪ್ರತಿನಿತ್ಯ ಬಂದು ರಾಜರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಅವರ ಕೈ ಬೆರಳೊಳಗೆ ಒಂದು ಮುದ್ರಾ ಉಂಗುರ ಅಂತ ಇರ್ತದೆ. ಈ ಮುದ್ರಾ ಉಂಗುರ ಅಂದ್ರೆ ಬಹಳ ವಿಶೇಷ ಇದು. ಆ ಅದರಲ್ಲಿ ಆ ಶಿವ ಇರ್ತಾನೆ, ಶಿವನ ಒಂದು ಮೂರ್ತಿ ಇರ್ತದಂತೆ. ಬಸವಣ್ಣನವರು ಪ್ರತಿನಿತ್ಯ ಏನ್ ಮಾಡ್ತಿರ್ತಾರೆ, ಆ ರಾಜರಿಗೆ ನಮಸ್ಕಾರ ಮಾಡ್ಬೇಕಾದಾಗ ಅವರಿಗೆ ನಮಸ್ಕಾರ ಕೈ ಜೋಡಿಸಿ ಆ ಮುದ್ರಾ ಉಂಗುರವನ್ನ ನೋಡ್ಕೊಂಡು ಅದಕ್ಕೆ ನಮಸ್ಕಾರ ಮಾಡ್ತಿರ್ತಾರೆ. ಕೊಂಡೆ ಮಂಚನ ಇದ ಚಾನ್ಸು ಅಂತ ತಿಳ್ಕೊಂಡು ಏನ್ ಮಾಡ್ತಾನ, ಮತ್ತೆ ಮಹಾರಾಜರಿಗೆ ಹೇಳ್ತಾನ, ನೋಡ್ರಿ ಬಸವಣ್ಣ ಹಿಂಗದಾನ, ನಿಮ್ಮೇಲೆ ಅವಾಗ ಪ್ರೀತಿ ಇಲ್ಲ ಭಕ್ತಿ ಇಲ್ಲ, ನೀವ ಅವ್ನ ಸಾಕೀರ್ ನೋಡಿದ್ರ ಆ ನಿಮ್ಗ ಅವ್ ನಮಸ್ಕಾರ ಮಾಡಂಗಿಲ್ರಿ, ನಮಸ್ಕಾರ ಮಾಡ್ದಂಗ ನಾಟಕ ಮಾಡಾಕತ್ತಾನ. ಮಹಾರಾಜರಿಗೆ ಆಶ್ಚರ್ಯ ಆಗ್ತದೆ. ಸಾಮಾನ್ಯವಾಗಿ ಮಹಾರಾಜರು ಮತ್ತೆ ಎಲ್ಲರೂ ಕೇಳಿದಂತ ಪ್ರಶ್ನೆ ಸಂದೇಹ ನಿವಾರಣೆ ಮಾಡ್ಲೇಬೇಕಲ್ಲ, ಅವ್ರ ಕರ್ತವ್ಯ. ಕೇಳ್ತಾರ ಬಸವಣ್ಣನ, ಯಾಕಪ್ಪ ಮತ್ತೆ ಹಿಂಗ್ ಮಾಡ್ತಿ ಅಂತ. ಇಲ್ಲ ಮಹಾರಾಜರೇ, ಹಂಗೇನಿಲ್ಲ, ನಾನು ನಾನ್ ಯಾವಾಗ್ಲೂ ನಮಸ್ಕಾರ ಮಾಡೋದು ಶರಣರಿಗೆ ಮಾತ್ರ ಅಂತ ಹೇಳ್ತಾನ. ಶರಣರು ಯಾರು ಇರ್ತಾರೋ, ಭಕ್ತರು ಯಾರು ಇರ್ತಾರೋ, ದಾಸೋಹಿಗಳು ಯಾರು ಇರ್ತಾರೋ, ನಿಜವಾದ ಶರಣರಿಗೆ ನನ್ನ ನಮಸ್ಕಾರವೇ ಹೊರತು ಉಳಿದವರಿಗೆ ನಾ ಯಾರಿಗೂ ಮಾಡಂಗಿಲ್ಲ. ಹಾಗಾದ್ರ ನೀ ನನ್ನ ಗೌರವ ಕೊಡಂಗಿಲ್ಲ ಅನ್ನಂಗ ಆತಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾರ ರಾಜ. ಆಗ ಬಸವಣ್ಣ ಹೇಳ್ತಾನೆ, ಇಲ್ಲ ಮಹಾಸ್ವಾಮಿಗಳೇ, ನಿಮಗೆ ಗೌರವ ಕೊಡ್ತೀನಿ ನಾನು, ಹಂಗಾದ್ರೆ ನನಗೆ ನಮಸ್ಕಾರ ಮಾಡು, ಆ ಮುದ್ರಾ ಉಂಗುರ ತೆಗೆದು.